ನಮಸ್ಕಾರ ರೀ ಎಲ್ಲರಿಗೂ. ಅರಬಾವಿ ಕ್ಷೇತ್ರದ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಏನಾರ ಕೆಲಸ ಮಾಡ್ತಾನ ಅಂತೇಳಿ ಸತತ 4 ಸಾರಿ ಆರಿಸಿ ತಂದು ಮಂತ್ರಿನೂ ಸಹಿತ ಮಾಡಿದ್ರಲ್ಲ ಅರಬಾವಿ ಕ್ಷೇತ್ರದವ್ರು. ಈಗ ಅರಬಾವಿ ಕ್ಷೇತ್ರದಾಗ ನೋಂದಣಿ ಕಚೇರಿ Gokak ದಾಗ ಭಾಳ ರಶ್ ಆಗಾಕತ್ತೈತ್ರಿ. ಹೋಗಿ ಖರೀದಿ ಪರಿದಿ ಮಾಡ್ಬೇಕಾದ್ರೆ, ಹೊಲ ಆಗಲಿ ಜಾಗ ಆಗಲಿ ಖರೀದಿ ಮಾಡ್ಬೇಕಾದ್ರೆ ಭಾಳ ರಶ್ ಆಗಾಕತ್ತಿತ್ತು. ಈಗ ಮೂಡಲಿಗ್ಯಾಗ ನೋಂದಣಿ ಇಲಾಖೆದಿಂದ ಕಚೇರಿ ಮಂಜೂರಾತಿ ಮಾಡಿ ಶುಕ್ರವಾರ ಸಾಯಂಕಾಲ ಬಸವರಾಜ ಬೊಮ್ಮಾಯಿ ಅಂತೇಳಿ ಹಠ ಮಾರಿ ಶಾಸಕ ಹೋಗಿ ಕೂತ್ರ ತಕ್ಷಣ ಅಲ್ಲಿ ಕಡತ ಮಂಡನೆ ಮಾಡೋ ಸಲುವಾಗಿ ಆದೇಶ ಮಾಡಿದ ಬಸವರಾಜ ಬೊಮ್ಮಾಯಿ. ಆ ಶ್ರೇಯಸ್ ಸಲ್ಲಬೇಕು ಬಾಲಚಂದ್ರ ಜಾರಕಿಹೊಳಿಗೆ. ಈಗ ಮತ್ತೊಂದು ವಿನಂತಿ ಮಾಡ್ತಾರೆ ನಾವು ಬಾಲಚಂದ್ರ ಜಾರಕಿಹೊಳಿಗೆ, ಯಾಕಂದ್ರೆ ಇನ್ನೊಂದು 15-16 ತಿಂಗಳು ಇರ್ಬೇಕ್ರಿ ಸರ್ಕಾರ ಇದೆ. ನಡು ಬಿತ್ತಂದ್ರೆ ಅದು ಮಾತು ಬೇರೆ ರೇ. ಆದ್ರೆ ಬಸವರಾಜ ಬೊಮ್ಮಾಯಿ ಮಾತ್ರ 23 ತನಕ ಅಧಿಕಾರದಾಗ ಇದ್ರಂದ್ರೆ ಬಾಲಚಂದ್ರ ಜಾರಕಿಹೊಳಿ ಕ್ಷೇತ್ರಕ್ಕೆ ಇನ್ನೂ ಏನು ಮಾಡ್ಬೇಕು ಗೊತ್ತೈತೇನ್ರಿ? ನಿಮ್ಗೊಂದು ವಿನಂತಿ ಮಾಡ್ತಾನೆ ಬಾಲಚಂದ್ರ ಜಾರಕಿಹೊಳಿ ಅವರ, ನಿಮ್ಮದು ವರ್ಚಸ್ ಐತಿ, ತಾಕತ್ತೈತಿ, ಅಲ್ಲಿ ಹೋಗಿ ನೀವು ಒಂದು 2 ಇಂಜಿನಿಯರಿಂಗ್ ಕಾಲೇಜ್, ಒಂದು ಮೆಡಿಕಲ್ ಕಾಲೇಜ್ ಮಾಡ್ಕೊಂಬರ್ರಿ. ನಮ್ಮ ಹುಡುಗರು ಬೇರೆ ಕಡೆ ಹೋಗೋದು ಬೇಡ. ಯಾಕಂದ್ರೆ ಅರಬಾವಿದಾಗ ತೋಟಗಾರಿಕೆ ಇಲಾಖೆದ ಸಾಕಷ್ಟು ಜಾಗ ಖಾಲಿ ಬಿದ್ದೈತಿ. ಆ ತೋಟಗಾರಿಕೆ ಇಲಾಖೆ ಎಷ್ಟು ಕಚೇರಿ ಅವ್ರಿಗೆ ಬೇಕು ಅಷ್ಟ, ಉಳಿದಿದ್ದೆಲ್ಲ ಖುಲ್ಲಾನ ಬಿದ್ದೈತಿ. ಅದಕ್ಕೆ ನಿಮ್ಮ ಹಿರಿಯ ಸಹೋದರ ramesh jarkiholiನ ತಗೊಂಡ ಹೋಗಿ ಒಂದು ಇಂಜಿನಿಯರಿಂಗ್ ಕಾಲೇಜ, ಒಂದು ಮೆಡಿಕಲ್ ಕಾಲೇಜ್ ಮಾಡಬೇಕು. ಹಂಗೆ ಮತ್ತೊಂದು ಕಾರ್ಖಾನೆಗಳು ಮಾಡಿ ಒಂದು 10,000 ಮಂದಿಗೆ ಉದ್ಯೋಗ ಕೊಡುವಂಥ ಕೆಲಸ ಮಾಡಿರಿ. ರೈತಾಪಿ ಜನರಿಗೆ ಒಂದು ಅನುಕೂಲ ಆಕೈತಿ. ತಮ್ಮ ಬೆಳೆ ಬೆಳೆದಂಥ ಬೆಳೆಗೆ ಒಂದು ಮೌಲ್ಯ ಬರ್ತೈತಿ. ಅವರು ಖುಷಿ ಇರ್ತಾರ, ನಿರುದ್ಯೋಗಿ ಹುಡುಗರು ಖುಷಿ ಇರ್ತಾರ, ಎಲ್ಲರೂ ಖುಷಿ ಇರ್ತಾರ. ಮತ್ತು ಅದ್ರ ಸಲುವಾಗಿ ಬಾಲಚಂದ್ರ ಜಾರಕಿಹೊಳಿ ಈ ಕೆಲಸ ಮಾಡಬೇಕಂತೇಳಿ ಅರಬಾವಿ ಕ್ಷೇತ್ರದ ಜನ 4 ಸಲ ಆರಿಸಿ ತಂದಾರ ಮತ್ತು ಮಂತ್ರಿನೂ ಮಾಡ್ಯಾರ. ಮಂತ್ರಿ ಮಾಡಿದಾಗ ಶಿಕ್ಷಣದಾಗ ಕ್ರಾಂತಿ ಮಾಡಿದಂಥ ಧೀಮಂತ ವ್ಯಕ್ತಿ ರೀ ಬಾಲಚಂದ್ರ ಜಾರಕಿಹೊಳಿ. ರೆಸಿಡೆನ್ಷಿಯಲ್ ಸ್ಕೂಲ್, ಮೊರಾರ್ಜಿ ಸಾಲಿ ಪ್ರತಿ 10-10 ಕಿಲೋಮೀಟರ್ದಾಗ 7-8 ಸಾಲಿ ಮಾಡಿದಂಥ ವ್ಯಕ್ತಿ ಒಂದು ಕಾರ್ಖಾನೆ ಮತ್ತೊಂದು ಇಂಜಿನಿಯರಿಂಗ್ ಕಾಲೇಜ ಮತ್ತೊಂದು ಮೆಡಿಕಲ್ ಕಾಲೇಜ್ ತರಕ್ಕೆ ಅವ್ರಿಗೇನು ಭಾಳ ಅನ್ಸೋದಿಲ್ಲ. ಹೋಗಿ ಬೊಮ್ಮಾಯಿ ಮುಂದೆ ನೆತ್ತರಂದ್ರೆ ಈ ಕೆಲಸ ಆಕೈತಿ. ಅರಬಾವಿ ಕ್ಷೇತ್ರದಾಗ, Gokak ಕ್ಷೇತ್ರದಾಗ ramesh jarkiholi ಮತ್ತು ಬಾಲಚಂದ್ರ ಜಾರಕಿಹೊಳಿ ಇಬ್ಬರೂ ಕೂಡಿ ಈ ಗುಡುಗೆ ಎಬಿಸಿರ ಭಾರಿ ಆಕೈತಿ. ಅದಕ್ಕೆ ಅವ್ರ ಅಭಿಮಾನಿಗಳು ಸಹಿತ ಹೋಗಿ ಹೇಳ್ರಿ ಮತ್ತು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ No.1 ಚಾನಲ್ಗೆ. ನಮ್ಮ No.1 ಚಾನಲ್ದಾಗ ಇವು ಎರಡೂ ಕೆಲಸ ಆಗೋ ಸಲುವಾಗಿ ನಮ್ಮ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ತಿಳಿಸ್ರಿ. ಮತ್ತೆ ಬೇರೆ ಸುದ್ದಿಯೊಂದಿಗೆ ಬರ್ತೀನಿ ರೀ. ನಮಸ್ಕಾರ.